ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಗೈ ಹಾಂ, ಹಲೋ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಇದೆ ಸರ್, ಎರಡು ಸಾವಿರ ಎಂಟು ಮಾಡಲು.
ಸ್ವಿಫ್ಟ್ ಡಿಸೈರಾ?
ಹಾಂ, Swift Dzire.
ಎರಡು ಸಾವಿರದ ಎಂಟು ಮಾಡಲಾ?
ಎರಡು ಸಾವಿರ ಎಂಟು ಮಾಡಲ್.
ಓನರ್ ಸರ್ ಗಾಡಿ?
ಓನರ್ ಫೈವ್ ಓನರ್ ಸರ್. ಐದು ವರ್ಷ ಪಾಸಿಂಗ್ ಇದೆ, ಟ್ವೆಂಟಿ ನೈನ್ ತನಕ ಪಾಸಿಂಗ್ ಇದೆ. ಇನ್ಶೂರೆನ್ಸ್ ಮೇ ಮಟ ಇದೆ, ಇಪ್ಪತ್ತೈದು.
ಇಪ್ಪತ್ತೈದು ಇದೆಯಾ?
ಹ್ಞೂ ಚಲೋ.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ಆ, ಗಾಡಿ ಎರಡು ಲಕ್ಷ ಆಗಿದೆ ಸರ್.
ಎರಡು ಲಕ್ಷ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಇದು?
ಇಂಜಿನ್ ಎಲ್ಲ ಎಲ್ಲ ಕಂಡೀಷನ್ ಇದೆ ಗಾಡಿ ಕಂಡೀಷನ್.
ಕಂಡೀಷನ್ ಐತೆ.
ಹ್ಞೂ.
ಇದು ಫೀಚರ್ಸ್ ಏನು ಗಾಡಿದು?
ಫೀಚರ್ಸ್ ಸಿಸ್ಟಮ್ ಒಂದು ಹಾಕಿದ್ದಾರೆ ಒಳಗಡೆ.
ಹಾಂ.
ಉಳ್ಕಿದೆಲ್ಲ ಒಳಗಡೆ ಸ್ವಲ್ಪ ಮ್ಯಾಟಿಂಗ್ ಗೀಟಿಂಗ್ ಎಲ್ಲ ಮಾಡಿದ್ದಾರೆ.
ಮ್ಯಾಟಿಂಗ್ ಎಲ್ಲ ಮಾಡಿಸಿದ್ರ?
ಹ್ಞೂ, ಆರಾಮ.
ಡೆಂಟು ಸ್ಕ್ರಾಚಸ್ ಏನಿಲ್ವಾ ಗಾಡಿ?
ಸ್ಮಾಲ್ ಸ್ಮಾಲ್ ಇದೆ ಸರ್, ಸ್ಮಾಲ್ ಇದೆ ಅಷ್ಟೇ.
ಹೌದಾ? ಟೈರ್ ಕಂಡೀಷನ್?
ಟೈರ್ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಐತೆ.
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮಾಡಿ ನೀವು ಒಂದು ಮಿನಿಮಮ್ ಟ್ವೆಂಟಿ ಕೊಡುತ್ತೆ ಸರ್.
ಟ್ವೆಂಟಿ ಕೊಡ್ತದೆ.
ಮಿನಿಮಮ್ ಟ್ವೆಂಟಿ ಟ್ವೆಂಟಿ ಫೋರ್ ತನಕ ಬರ್ತದೆ.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಬಾಗಲಕೋಟೆ ಸರ್.
ಬಾಗಲಕೋಟೆ.
ಹ್ಞೂ.
ಅಲ್ಲಿ ಲೋಕಲ್ ಏನಾಗ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ rate?
Two thirty five sir, small negotiable ಮಾಡಿ.
ಟೂ ತರ್ಟಿ ಹೇಳ್ತಿದ್ದೀರಾ.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾಂ, ಅದು ಗಾ ಬರಲಿ ಸರ್, ಗಾಡಿ ಕಂಡೀಷನ್ ನೋಡಿ ಮಾತಾಡ್ತೀವಿ ನೀವು.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಅದೇ ಸರ್, ಬರಲಿ ಸರ್, ಒಂದು ಟೂ ಟ್ವೆಂಟಿ ತನಕ ಮಾಡಿಕೊಡ್ತೀವಿ ನಾವು.
ಒಂದು ಟೂ ಟ್ವೆಂಟಿ ಫೈನಲ್ ಮಾಡ್ಕೊಡ್ತೀರಾ. ಮಾಡಲ್ ಎಷ್ಟಂದ್ರೆ?
ಎರಡು ಸಾವಿರ ಎಂಟು ಸರ್, ರೀಪಾಸಿಂಗ್ ಫ್ರೆಶ್ ಆಗಿದೆ.
ಆಗೈತೆ. ಓನರ್ಶಿಪ್ಪು?
ಐದು ಓನರ್ ಸರ್.
ಹ್ಞೂ, ಗಾಡಿ ಇಂಜಿನ್ ಕಂಡೀಷನ್ ನೀಟಾಗೈತೆ?
ಎಲ್ಲ ಎಲ್ಲ ಕಡೆ.
ಅದು ಬಾಗಲಕೋಟೆ ಲೊಕೇಶನ್ ಹೇಳಿದ್ದು?
ಬಾಗಲಕೋಟೆ ಸಿಟಿ.
ಸಿಟಿನಾ?
ಸೆಕ್ಟರ್ ನಂಬರ್ ಹತ್ತು.
Two twenty final.
ಹಾಂ, two twenty.
Okay okay ಕಳಿಸ್ಕೊಡ್ತೀವಣ್ಣ.
Okay okay sir.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Okay, thank you.